ಎನ್ನ ವಿಶ್ವಾಸವೇ ಧೂಪ ನೋಡ್ರಿ, ಎನ್ನ ನಿರಹಂಕಾರವೇ ಅಕ್ಷತೆ, ಎನ್ನ ಸದ್ವಿವೇಕವೇ ವಸ್ತ್ರ, ಎನ್ನ ಸತ್ಯವೇ ದಿವ್ಯಾಭರಣ, ಎನ್ನ ವಿಶ್ವಾಸವೇ ಧೂಪ, ದಿವ್ಯ ಜ್ಞಾನ ದಿವ್ಯ ಜ್ಞಾನವೇ ದೀಪ. ಜ್ಞಾನ ಜ್ಯೋತಿ ನಿರಂತರ ಬೆಳಗ್ತಾ ಇರಬೇಕು, ಅದು ದೀಪ ಆಗ್ತದೆ ಪ್ರಾಣಿಗ ಅರ್ಚನೆಗೆ. ಅಂದ್ರೆ ನಾವು ಮರವೇಲಿ ಹೋಗಲೇಬಾರ್ದು. ಯಾರೋ ದೊಡ್ಡ ಬಾಬಾ ಹೇಳ್ತಾರೆ, ಯಾರೋ ದೊಡ್ಡ ಸ್ವಾಮಿ ಹೇಳ್ತಾರೆ ಅಂದ ಕೂಡಲೇ ನಾವು ಒಮ್ಮೆಗೆ ಮರಳಾಗಬಾರ್ದು. ಹೌದು ಅಲ್ಲೋ ಅನ್ನೋದು ವಿಮರ್ಶೆ ಮಾಡಬೇಕು ಸ್ವಲ್ಪ. ನಾವು ಕೂಡ ಸ್ವಂತ ಜ್ಞಾನ ತಿಳ್ಕೊಬೇಕು, ಬರೀ ನಂಬಕ್ಕೆ ಹೋಗಬಾರ್ದು. ನಾವು ಆಲೋಚನೆ ಮಾಡಬೇಕಲ್ಲಿ. ಅದನ್ನೇ ನಮ್ಮ ಶರಣರು ಅನುಭವ ಮಂಟಪ ಚರ್ಚೆ ಗೋಷ್ಠಿ ಇಟ್ಟಿದ್ದು. ಸತ್ಯ ಹೊರಗೆ ತರ್ತಾರೋ, ಕರೆಕ್ಟ್ ಇದ್ದರೆ ನಂಬಬೇಕಂತಾರೆ, ಭಾವುಕನಾಗಿ ನಂಬಬಾರ್ದು. ಅದಕ್ಕೆ ಜ್ಞಾನದೀಪ ಭಾಳ ಮುಖ್ಯವಾದಂಥ ಜ್ಞಾನದೀಪ ನಮಗೆ ಬೇಕು ಪ್ರಾಣಿಗಾರ್ಚನೆಗೆ. ಎನ್ನ ನಿಭ್ರಾಂತಿವೇ ನೈವೇದ್ಯ, ನಿರ್ವಿಷವೇ ತಾಂಬೂಲ. ನೋಡಿರಿ, ಇವೆಲ್ಲ ಪೂಜಾ ಸಾಮಗ್ರಿಗಳು ಎಂಥವು ಅದಾವು. ಎನ್ನ ಮೌನವೇ ಗಂಟೆ, ನಿರ್ವಿಕಲ್ಪವೇ ಪ್ರದಕ್ಷಿಣೆ, ಎನ್ನ ಶುದ್ಧ ಶುದ್ಧಿಯೇ ನಮಸ್ಕಾರ. ನೋಡ್ರಿ, ಅಂತರಂಗದಿಂದ ಮಾಡುವ ಸೇವೆಯೇ ಉಪಚಾರಗಳು. ಈ ಪರಿಯಲ್ಲಿ ಎನ್ನ ಗುಹೇಶ್ವರಲಿಂಗಕ್ಕೆ ಪ್ರಾಣ ಪ್ರಾಣಲಿಂಗ ಪೂಜೆ ಮಾಡಿ ಬಾಹ್ಯಕ್ರಿಯೆ ಮರಿದನು ಕಣ ಗುಹೇಶ್ವರ ಅನ್ನುವಂಥ ಅಲ್ಲಮ ಪ್ರಭುದೇವರ ಮಾತು ಭಾಳ ಅದ್ಭುತವಾದಂಥ ಒಂದು ಮಾತು ಪ್ರಭುದೇವರು ಹೇಳಿದಂಥ. ಇದು ಪ್ರಾಣಲಿಂಗಾರ್ಚನೆ ವಿಧಾನ. ಹೊರಗಿನ ಯಾವ ಸಾಮಗ್ರಿ ಬೇಕಾಗಲ್ಲ, ನಮಗೆ ಒಳಗಿನ ಸದ್ಗುಣಗಳು, ಸದ್ಭಕ್ತಿ, ತ್ಯಾಗ, ಉತ್ಕಟ ಹಂಬಲ, ನಮ್ಮ ಸಮರ್ಪಣಾ ಭಾವನೆ ಏನಿದೆಯಲ್ಲ, ಇದು ಮಾತ್ರ ಸಾಮಗ್ರಿ ಅಲ್ಲ. ಈ ರೀತಿ ನಾವು ಪ್ರಾಣಲಿಂಗಾರ್ಚನೆ ಮಾಡಬೇಕು. ತಾನೇ ಸಹಜ ಪೂಜೆ, ಅದು ಕುಂತು ಮಾಡಬೇಕಂತಿಲ್ಲ. ಸಹಜ ಪೂಜೆ ಕುಳಿತು ಮಾಡುವಂಥದ್ದು ಪ್ರಾಣಲಿಂಗ ಪೂಜೆ, ಅದೊಂದು ವಿಧಾನ ಇದೆ. ಹೇಗಿದೆ ಅದು ಅಂತಂದರೆ, ಅದು ನಿತ್ಯ ಮಾಡುವಂಥ ಅಭ್ಯಾಸ. ಅದು ನಿತ್ಯ ಒಂದು ಅರ್ಧ ತಾಸು, ಒಂದು ತಾಸು, ಎರಡು ತಾಸು, ಯಾರಿಗೆ ಎಷ್ಟು ಸಮಯ ಸಿಗ್ತದೋ ಅಷ್ಟೊತ್ತು ಪ್ರಾಣಲಿಂಗಾರ್ಚನೆ ಮಾಡಬೇಕು. ಚನ್ನಬಸವಣ್ಣರು ಹೇಳ್ತಾರೆ ಪ್ರಾಣಲಿಂಗ ಪೂಜೆ ಮಾಡುವಂಥ ಒಂದು ವಿಧಾನ. ಇವು ಸಾಮಗ್ರಿಗಳಾದವು. ಇವು ಸಹಜವಾಗಿ ನಮ್ಮ ಸಾಮಗ್ರಿ ಅಳವಡಿಸ್ಕೊಂಡ್ರೆ ನಮಗೆ ಪ್ರಾಣಲಿಂಗದ ಅನುಭವ ಪಡೀಲಿಕ್ಕೆ ಸುಲಭ ಆಗ್ತದೆ. ಚನ್ನಬಸವಣ್ಣ ಹೇಳ್ತಾರೆ ಪ್ರಾಣಲಿಂಗ ಪೂಜೆ ಹೇಗೆ ಮಾಡಬೇಕು ಅನ್ನೋದು ನೋಡಿ, ಎಷ್ಟು ಚಂದ ಹೇಳ್ತಾರೆ. ಪಶ್ಚಿಮ ಪದ್ಮಾಸನದಲ್ಲಿ ಕುಳ್ಳಿರ್ದು ನಿಟ್ಟೆನ್ನುವ ನೆಟ್ಟನೆ ಮಾಡಿ. ಪಶ್ಚಿಮ ಪದ್ಮಾಸನ ಅಂದರೆ ಏನು? ಪದ್ಮಾಸನದಲ್ಲಿ ಕೂಡಬೇಕು, ನಮ್ಮ ಮನಸ್ಸನ್ನೆಲ್ಲ ಊರ್ಧ್ವ ಮುಖ ಮಾಡಬೇಕು, ಪಶ್ಚಿಮ ಮುಖ ಮಾಡಬೇಕು, ಅಧೋಮುಖ ಮಾಡಬಾರ್ದು. ಪಶ್ಚಿಮ ಪದ್ಮಾಸನದಲ್ಲಿ ಕೊಳ್ಳಿರ್ದು ಊರ್ಧ್ವ ಲೋ ಪಶ್ಚಿಮ ಪದ್ಮಾಸನದಲ್ಲಿ ಕೊಳ್ಳಿರ್ದು ನಿಟ್ಟೆನ್ನುವ ನೆಟ್ಟನೆ ಮಾಡಿ ಅಧೋಮುಖಿ ಕಮಲವ ಬಲಿದು ಊರ್ಧ್ವಮುಖ ಮಾಡಿ. ನಮ್ಮ ಮನಸ್ಸು, ಚಿತ್ತ, ಬುದ್ಧಿ ಏನದವ, ಆಮೇಲೆ ಕೆಳಗಿದ ಆಧಾರಾದಿ ಚಕ್ರಗಳಿರುವಂಥ ಕಮಲಗಳು ಊರ್ಧ್ವಮುಖ ಮಾಡಬೇಕು. ಅದು ವಿಧಾನ ಇದೆ, ಗುರುಗಳ ಮೂಲಕ ತಿಳ್ಕೋಬೇಕು ಬಲ್ಲಂಥವರಿಂದ.
ಈ ಮನಸ್ಸನ್ನೆಲ್ಲ ದೈವಿಮುಖ ಮಾಡಬೇಕು ಅಂತ ಇಷ್ಟು ತಿಳ್ಕೊಂಡ್ರು ಸಾಕು. ಕೆಳಮುಖ ಹರಿಗೊಡ್ಬಾರ್ದು. ಅಧೋಮುಖ ಕಮಲ ಊರ್ಧ್ವಮುಖ ಮಾಡಿ ಚಂದ್ರ ಸೂರ್ಯನ ಒಂದೇ ಠಾವಿನಲ್ಲಿರಿಸಿ. ಇದು ನಮ್ಮ ಎಡಗಣ್ಣು ಚಂದ್ರ, ಬಲಗಣ್ಣು ಸೂರ್ಯ. ಇದು ಸೂರ್ಯ, ಇದು ಚಂದ್ರ, ಈಡಾ ಪಿಂಗಳಗಳು ಕೂಡ ಇವು ಒಂದೇ ಠಾವಿನಲ್ಲಿರಬೇಕು, ಒಂದೇ ಸ್ಥಳದಲ್ಲಿ ನಿಲ್ಲಿಸಬೇಕು. ಎರಡೂ ದೃಷ್ಟಿಗಳು ತಂದು ಭ್ರೂಮಧ್ಯ ಸ್ಥಳ ಅಂತಾರೆ ಇದಕ್ಕೆ. ಭ್ರೂಮಧ್ಯ ನಾವೆಲ್ಲ ಪೂಜೆ ತಂದು ಯಾವುದೇ ಗಂಧ ಭಸ್ಮ ಚುಕ್ಕಿ ಏನು ಹಚ್ತಾರಲ್ಲ, ಈ ಸ್ಥಳ ಏನಿದೆ ಭಾಳ ಪವಿತ್ರ. ಇದಕ್ಕೆ ರಂಗಮಂಟಪ ಅಂತ ಕರೀತಾರೆ, ಭೂಮಧ್ಯ ಅಂತ ಕರೀತಾರೆ, ಕೈಲಾಸ ಅಂತ ಕರೀತಾರೆ, ಆಜ್ಞಾಚಕ್ರ ಅಂತ ಕರೀತಾರೆ, ಭಾಳ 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 ಶ್ರೀಶೈಲಗಿರಿ ಅಂತ ಕರೀತಾರೆ. ಪವಿತ್ರವಾದಂಥ ಈ ಶರೀರದಲ್ಲಿ ಇರುವಂಥ ಈ ಸ್ಥಳ ಏನಿದೆ ನಮಗೆ ಎರಡೂ ಕಣ್ಣು ಹುಬ್ಬು ಮಧ್ಯದಲ್ಲಿರುವಂಥ ಈ ಸ್ಥಳ ಆಜ್ಞಾಚಕ್ರ, ಇವೆರಡೂ ಒಂದು ಮಾಡಬೇಕು ಅಂದ್ರೆ ಎರಡು ದೃಷ್ಟಿಕೋನ ಒಂದು ಮಾಡಿ ನೋಡಿರಿ ಚಂದ ಹೇಳ್ತಾರೆ. ಅಧೋಮುಖ ಕಮಲವ ಬಲಿದು ಊರ್ಧ್ವಮುಖ ಮಾಡಿ ಚಂದ್ರ ಸೂರ್ಯನ ಒಂದೇ ಠಾವಿನಲ್ಲಿರಿಸಿ ಇಂದ್ರಿಯಗಳೆಲ್ಲವೂ ಏಕಮುಖ ಮಾಡಿ ಅಂತ. ಎಲ್ಲ ಇಂದ್ರಿಯಗಳು ಕಿವಿ ಒಂದು ಕಡೆ ಬೇರೆ ಕೇಳ ಕೇಳಕ್ಕೆ ಹೋಗ್ತದೆ, ನಾಲಿಗೆ ಒಂದು ಕಡೆ ಬೇರೆ ಏನೋ ತಿನ್ನಕ್ಕೆ ಬಯಸ್ತದೆ, ಸ್ಪರ್ಶ ಏನೋ ಬೇರೆದು ಬಯಸ್ತದ ಅಲ್ಲ, ಅವೆಲ್ಲ ಇಂದ್ರಿಯಗಳೆಲ್ಲ ಏಕಮುಖ ಮಾಡಿ ಎಲ್ಲವೂ ಲಿಂಗಯ್ಯನಿಗೆ ಸಮರ್ಪಣೆ ಮಾಡಬೇಕು. ಚಂದ್ರ ಸೂರ್ಯನ ಒಂದೇ ಠಾವಿನಲ್ಲಿರಿಸಿ ನಡುಗೀರ ಜ್ಯೋತಿಯ ದೃಢವಾಗಿ ಹಿಡಿದು ಆ ಭ್ರೂಮಧ್ಯದಲ್ಲಿ ತೋರುವಂತಹ ಆ ಒಂದು ಪ್ರಾಣಲಿಂಗ ಜ್ಯೋತಿ ಏನಿದೆಯಲ್ಲ ಅದನ್ನು ಭಾವಿಸ್ಕೊಂಡು ಅಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಅಭ್ಯಾಸ ಮಾಡಬೇಕಿದು, ಸುಮ್ಮನೆ ಬರಲ್ಲ ಹಂಗೆ. ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಸರಿಯಾಗಿ ಅಭ್ಯಾಸ ಮಾಡಬೇಕು. ನಡುಗೀರ ಜ್ಯೋತಿಯ ದೃಢವಾಗಿ ಹಿಡಿದು ಪರಮಾನಂದ ಮಠದೊಳಗೆ ಅಲ್ಲಿ ಆನಂದಭರಿತನಾಗಿ ಪರಮಾನಂದದ ಮಠದೊಳಗೆ ಪ್ರಾಣಲಿಂಗಾರ್ಚನೆಯ ಮಾಡುವ ಮಹಾಶರಣರ ಪಾದ ತೋರಿ ಬದುಕಿಸಾ ಕೂಡಲ ಚನ್ನ ಸಂಗಮ. ಚನ್ನ BASAVANNA ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣವರು ನಮಗೆ ಎಂಥ ಅದ್ಭುತವಂತ ಪ್ರಾಣಲಿಂಗ ಪೂಜೆಯ ಒಂದು ರಹಸ್ಯವನ್ನು ಹೇಳ್ತಾರೆ ನೋಡಿ, ನೆನಪಿರಬೇಕು. ಇದು ಬಹಳ ಅದ್ಭುತವಂತ ಪ್ರಾಣಲಿಂಗಾರ್ಚನೆಯ ಒಂದು ಸಾಧನೆ. ಪಶ್ಚಿಮ ಪದ್ಮಾಸನದಲ್ಲಿ ಕುಳ್ಳಿರ್ದು ಭದ್ರವಾದ ಆಸನ ಹಾಕು. ಪದ್ಮಾಸನ ಬರಲಿಲ್ಲ, ಸುಖಾಸನ ಹಾಕೋದು ಕೂಡ್ಬೋದು. ನಿಮಗೆ ಯಾರಿಗೆ ಯಾವ ಆಸನ ಸಾಧ್ಯವೋ ಆ ಆಸನದಲ್ಲಿ ಕೂಡಬೇಕು. ಶರೀರ ದೃಢಪಡಿಸ್ಬೇಕು. ನಿಟ್ಟೆಲುವ ನೆಟ್ಟನೆ ಮಾಡಿ, ಬೆನ್ನೆಲುಬು ನೇರವಾಗಿರಬೇಕು. ನಿಟ್ಟೆಲುವ ನೆಟ್ಟನೆ ಮಾಡಿ ಅಧೋಮುಖ ಕಮಲ ಊರ್ಧ್ವಮುಖ ಮಾಡಿ. ಅಧೋಮುಖ ಕಮಲ ಏನದವ, ಆಧಾರದ ಚಕ್ರಗಳ ಮೂಲ ಬಲ್ಲಿ ಇರತಕ್ಕಂಥ ಕಮಲ, ಅವನ್ನು ಊರ್ಧ್ವಮುಖ ಮಾಡಬೇಕು. ಅದೊಂದು ಕಲೆ ಇದೆ, ಅದು ಅದು ಊರ್ಧ್ವಮುಖ ಮಾಡಿಕೊಳ್ಬೇಕು.
ಇಂದ್ರಿಯಗಳೆಲ್ಲ ಏಕಮುಖ ಮಾಡ್ಕೊಳ್ಬೇಕು. ಎಲ್ಲ ಇಂದ್ರಿಯಗಳು ಒಂದೇ ಕಡೆ ತರಬೇಕು. ಚಂದ್ರ ಸೂರ್ಯನ ಒಂದೇ ಠಾವಿನಲ್ಲಿ ನಿಲ್ಲಿಸಿ, ಎರಡು ದೃಷ್ಟಿಗಳು, ಎರಡು ಪ್ರಾಣಗಳು ಎಲ್ಲವೂ ತಂದು ಏಕ ಒಂದೇ ಸ್ಥಳ ನಿಲ್ಲಿಸಬೇಕು. ಅಲ್ಲಿ ನಡುಗೀರ ಜ್ಯೋತಿಯ ದೃಢವಾಗಿ ಹಿಡಿದು, ಅಲ್ಲಿ ಬೆಳಗುವಂತಹ ಜ್ಯೋತಿ ಏನಿದೆ ಅದನ್ನು ದೃಢವಾಗಿ ಹಿಡಿಬೇಕು, ದೃಢವಾಗಿ ಹಿಡಿದು. ಪರಮಾನಂದದ ಮಠದೊಳಗೆ, ಎಂಥ ಮಠ ಅದು? ಪರಮಾನಂದದ ಮಠ. ಪರಮಾನಂದದ ಮಠದೊಳಗೆ ಪ್ರಾಣಲಿಂಗಾರ್ಚನೆಯ ಮಾಡುವ ಮಹಾಶರಣರ ತೋರಿ ಬದುಕಿಸ ಎಂಥ ಆನಂದ ರೀ ಇದು. ಏನು ಆ ಆನಂದ ಅನುಭವಿಸ್ಬೇಕ್ರಿ. ಅದಕ್ಕೆ ಅನುಭವ ಭಕ್ತಿ ಅಂತಾರೆ. ಅನುಭವಿಸಿದ್ರೆ ಗೊತ್ತು, ಹೇಳಕ್ಕೆ ಬರೋದಿಲ್ಲ. ಪರಮಾನಂದದ ಮಠದೊಳಗೆ ಪ್ರಾಣಲಿಂಗಾರ್ಚನೆ ಮಾಡುವ ಮಹಾಮಹಿಮರ ಪಾದ ತೋರಿ ಬದುಕಿಸು ಶರಣರು. ಚನ್ನಬಸವಣ್ಣವರು ಈ ಥರ ಹೇಳ್ತಾರೆ. ಭಾಳ ಅದ್ಭುತವಾಗಿರುವಂಥ ಒಂದು ಅನುಭವ. ಮಹಾಗುರು ಬಸವೇಶ್ವರರು ಇದೇ ಮಾತು ಹೇಳ್ತಾರೆ, ಚನ್ನಬಸವಣ್ಣ ಇದನ್ನೇ ಹೇಳ್ತಾರೆ, ಷಣ್ಮುಖಿಗಳು ಇದೇ ಮಾತು ಹೇಳ್ತಾರೆ. ಎಷ್ಟು ಅದ್ಭುತವಾಗಿರುವಂಥ ಮಾತು. ಷಣ್ಮುಖ ಶಿವಗಳು ಕೂಡ ಹೆಂಗೆ ಹೇಳ್ತಾರಂದರೆ, ಶುದ್ಧ ಪದ್ಮಾಸನದಲ್ಲಿ ಕುಳ್ಳಿರ್ದು, ಶುದ್ಧ ಪದ್ಮಾಸನದಲ್ಲಿ ಕುಳ್ಳಿರ್ದು ಅತ್ತಿತ್ತ ಕಳವಳಿಸದೆ, ಅತ್ತಿತ್ತ ಕಳವಳಿಸದೆ ತುಳುಕುವ ಇಂದ್ರಿಯಗಳ ಬಂಧಿಸಿ, ಸುಳಿವ ಕರ್ಣಗಳ ಬಲಿದು ಒಬ್ಬಳಿಗೊಳಿಸಿ, ನೋಡ್ರಿ, ಸುಳಿವ ಕರ್ಣಗಳೆಲ್ಲ ಒಬ್ಬಳಿಗೊಳಿಸಿ, ಇಂದ್ರಿಯಗಳೆಲ್ಲ ಏಕಮುಖ ಮಾಡಿ ಅನಾಹತ ಕರ್ಣದಲ್ಲಿ ಘೋಷಿಸುವಂತಹ, ಸಹಸ್ರದಳದಿಂದ ಘೋಷಿಸುವಂತಹ ಅನಾಹತ ಕರ್ಣನಾದದಲ್ಲಿ ಮೈಮರೆತು ಇರ್ಪಾತನೇ ಘನಲಿಂಗ ಯೋಗಿಯ್ಯ ಅಂತಾರೆ. ಅನಾಹತ ಕರ್ಣನಾದ ಕೇಳಬೇಕಂತ, ಅದರಲ್ಲಿ ಮೈ ಮರಿಬೇಕಂತ. ಎಲ್ಲ ದೊಡ್ಡ ಅನುಭವ ಇವೆಲ್ಲ. ಮಹಾಶರಣರು ಅನುಭವಿಸುವಂಥ ಅತ್ಯುನ್ನತವಾದಂಥ ಅನುಭವ. ಎಲ್ಲ ಅನುಭವಗಳೆಲ್ಲವೂ ಏಕಾಗ್ರ ಮಾಡಬೇಕು, ಮನಸ್ಸೆಲ್ಲ ಏಕಾಗ್ರ ಮಾಡಬೇಕು, ಸ್ಥಿರವಾಗಿ ಕೊಡೋದು ಸಾಕು. ಪ್ರಾಣಲಿಂಗ ಅರ್ಚನೆ ಮನಃಶಾಂತ ಆಗಿಬಿಡ್ತದೆ, ದೇವನಲ್ಲಿ ಲೀನ ಆಗಿಬಿಡ್ತದೆ. ಅಲ್ಲಿ ತೋರುವಂಥ ಅನುಭವ ಒಂದ ಎರಡ ಅದ್ಭುತವಾದಂಥ ಮಾತು. ಅಕ್ಕ ಮಹಾದೇವಿ ಯೋಗಾಂಗ ತ್ರಿವಿಧಿ ಹೇಳ್ತಾರೆ, ಈ ಅವಸ್ಥೆಯಲ್ಲಿ ಯಾವ ಅನುಭವ ಆಗ್ತದೆ? ಅನುಭವ ಭಕ್ತಿ ಭಾಳ ಮುಖ್ಯ. ಏನು ಅನುಭವ ಆಗ್ತಂದರೆ ಅಕ್ಕ ಹಾಡ್ತಾರೆ ನೋಡಿ. ಮೊರೆವಾನಾದವ ಕೇಳಿ ಉರಿವ ಜ್ಯೋತಿಯ ನೋಡಿ ಸುರಿವ ಅಮೃತವಾ ದಣಿದುಂಡೆ, ಸುರಿವ ಅಮೃತವಾ ದಣಿದುಂಡ ಕಾರಣದಿ ತೊರೆದೇನು ಜನನ ಮರಣಗಳ. ಹಿಂಗದ ನೋಡ್ರಿ.
ನಮ್ಮ ಶರಣರು ಭಾಳ ದೊಡ್ಡ ಯೋಗಿಗಳಿದ್ರಪ್ಪ. ಬರೀ ಸಾಮಾಜಿಕವಾಗಿ ಅಷ್ಟೇ ನಾವು ವಿಚಾರ ಮಾಡ್ತಾಯಿವಿ, ನಮ್ಮ ಧರ್ಮ ನಮ್ಮ ಕರ್ಮ ಅನ್ಕೋತ ಸಮಾಜ ಸುಧಾರಣೆ ಮಾಡಿದ್ರು ಅಂತ. ಅದು ಭಾಳ ದೊಡ್ಡದೇ ಸಮಾಜ ಸುಧಾರಣೆ ಮಾಡಿದ್ದು. ಆಂತರಿಕವಾದ ಯೋಗ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಭಾರತ ದೇಶದಲ್ಲಿ ಯಾವ ಋಷಿ ಮುನಿ ಸಾಧು ಸಂತರು ಕಾಣಲಾರ್ದಂಥ ಅದಕ್ಕಿಂತ ಎತ್ತರ ಮಟ್ಟಕ್ಕೆ ಹೋಗಿದವರು ನಮ್ಮ ಬಸವಾದಿ ಶರಣರು. ಮರೆವಾನಾದವ ಕೇಳಿ ಉರಿಯುವ ಜ್ಯೋತಿಯ ನೋಡಿ ಸುರಿವ ಅಮೃತವಾ ದಣಿದುಂಡೆ, ಸುರಿವ ಅಮೃತವಾ ದಣಿದುಂಡ ಕಾರಣದಿ ತೊರೆದೇನು ಜನನ ಮರಣಗಳ. ಇಲ್ಲಿ ದಶವಿಧ ನಾದಗಳು ಘೋಷಣೆ ಮಾಡ್ತವೆ ಕರ್ಣದಲ್ಲಿ ನೋಡಿ. ಅನಾಹತ ಕರ್ಣದಲ್ಲಿ ಸಹಸ್ರದಳದ ಕಮಲದ ನಾದ ಘೋಷಣೆ ಮಾಡೋದನ್ನು ಕೇಳಬೇಕು ಅಂತ ಈಗಾಗಲೇ ಶರಣರು ಹೇಳಿದ್ದಾರೆ. ಅದ್ರ ಜೊತೆಗೆ ಜ್ಯೋತಿ ಪ್ರಾಣಲಿಂಗ ಪ್ರಭೆ ಕಣ್ಣಿಗೆ, ಅಂತರಂಗದ ದೃಷ್ಟಿಗೆ ಪ್ರಾಣಲಿಂಗದ ಪ್ರಭೆಯನ್ನು ಕಾಣ್ತಾನೆ ಸಾಧಕ. ಪ್ರಾಣಲಿಂಗ ಪ್ರಕಾಶ ಸ್ವರೂಪದಿಂದ, ಒಂದು ನಾದ ಸ್ವರೂಪದಿಂದ, ಇನ್ನೊಂದು ಪ್ರಕಾಶ ಸ್ವರೂಪದಿಂದ, ಮತ್ತೊಂದು ಆನಂದ ಸ್ವ ಆನಂದ ಅಮೃತ ಸ್ವರೂಪದಿಂದ, ಮೂರು ರೀತಿಯಿಂದ ಪರಾತ್ಪರ ವಸ್ತು ನಮಗೆ ಅನುಭವ ಬರುತ್ತದೆ. ಎಲ್ಲ ಮಹಾನ್ ಯೋಗಿಗಳು ಇದನ್ನೇ ಕಂಡಿದ್ದು. ದೊಡ್ಡ ದೊಡ್ಡ ಋಷಿ ಮುನಿ ಸಾಧು ಸಂತರು ಏನು ಯೋಗಿಗಳು ಅದಾರಲ್ಲ, ಅವರೆಲ್ಲ ಈ ಅನುಭವ ಕಂಡಾರ. ಬಸವಾದಿ ಶರಣರು ಅದಕ್ಕಿಂತ ಎತ್ತರಕ್ಕೆ ಹೋಗಿ ಅದನ್ನು ಬಾಹ್ಯ ಸರ್ವಾಂಗಕ್ಕೂ ಕೂಡ ತಂದರು. ಇದು ಹೆಚ್ಚಿನ ಬೆಳವಣಿಗೆ ಇದೆ. ಅಕ್ಕ ಮಹಾದೇವಿ ಹೇಳುವಂಥ ಈ ಯೋಗಾಂಗ ತ್ರಿವಿಧಿಯಲ್ಲಿ ಹೇಳುವಂಥ ಮಾತು, ನಮ್ಮ ಶರೀರ ಬರೇ ಮಾಂಸದ ಮುದ್ದೆ ಅಲ್ಲ, ಇದು ಮಾಂಸದ ಮುದ್ದೆ ಅಷ್ಟೇ ಅಲ್ಲ, ಇದರೊಳಗೆ ಮನಸ್ಸದ, ಮನಸ್ಸಿನೊಳಗೆ ಮಹಾಘನ ಇದೆ, ಅಲ್ಲಿ ಪ್ರಾಣಲಿಂಗ ಇದೆ. ಆ ಪ್ರಾಣಲಿಂಗದ ಅನುಭವವನ್ನು ಕಾಣಬೇಕಂತ ಪ್ರಯತ್ನ ಪಟ್ಟರೆ ಕಾಣ್ತದೆ. ಏನೂ ಇಲ್ಲ ಅಂದರೆ ಏ ಇರತ್ತನ ಏನರ ಮಾಡೋಣಪ್ಪ, ಉಣೋಣ ತಿನ್ನೋಣ ಮಜಾ ಮಾಡೋಣ, ಹೋದ್ರೆ ಆಯ್ತಪ್ಪ ಒಂದಿನ ಅಂದ್ರೆ ಹೇಗೆ? ಸುಮ್ಮನೆ ತ್ಯಾಗ ಮಾಡಿರೇನು? ಅರಮನೆಯೇ ಎದುರು ಬಂದಿತ್ತು ಅಕ್ಕ ಮಹಾದೇವರಿಗೆ, ಅದನ್ನು ತಿರಸ್ಕರಿಸಿ ಯಾಕೆ ಬಂದರು? ಈ ಅನುಭವ ಕಾಣಬೇಕಾಗಿತ್ತು ಅವ್ರಿಗೆ. ಮಹಾದೇವ ಭೂಪಾಲ ಸುಮ್ಮನೆ ಬಂದಿಲ್ಲ ಕಲ್ಯಾಣಕ್ಕೆ, ರಾಜ್ಯವನ್ನು ತ್ಯಾಗ ಮಾಡಿ ಬಂದು ಕಲ್ಯಾಣದಲ್ಲಿ ಬಂದು ಕಟ್ಟಿಗೆ ಮಾರಿ ಅದು ಬಂದಂಥ ಕಾಶಿನಿಂದ ದಾಸೋಹ ಮಾಡಿ ಶಿವಯೋಗದಲ್ಲಿ ಮಗ್ನಾಗ್ತಾರೆ ಇಬ್ಬರು ದಂಪತಿಗಳು. ಸುಮ್ಮನೆ ಬಂದ್ರಿ ಅವರೆಲ್ಲ. ತಮಿಳುನಾಡಿಂದ ಯಾಕೆ ಬಂದರು, ಅಫ್ಘಾನಿಸ್ತಾನದಿಂದ ಯಾಕೆ ಬಂದರು ನಮ್ಮ ಶರಣರು ಹತ್ತಿರ? ಅದ್ಭುತವಾದಂಥ ಅನುಭವ ರೀ ಶರಣರದು. ಯಪ್ಪ, ನಾವೇನೂ ಸಮೀಪ ಹೋಗಿಲ್ಲ ಅಂತ ಅದಕ್ಕೆ ಹೇಳೋದು, ನಾವು ಹುಷಾರಾಗ್ತದೆ. ಪ್ರಾಣಲಿಂಗ ಸ್ಥಳದಲ್ಲಿ ಅದ್ಭುತ ಅದ್ಭುತವಾದಂಥ ಯೋಗವನ್ನು ಶರಣರು ಕಾಣ್ತಾರೆ. ಇದೆಲ್ಲಕ್ಕೂ ಒಂದೇ ಮದ್ದು, ನಮ್ಮ ಲಿಂಗವೇ ಪ್ರಾಣ ಆಗಬೇಕು. ಇದು ಬಹಳ ಮುಖ್ಯ. ಲಿಂಗವೇ ಪ್ರಾಣ ಆಗಲಿಲ್ಲ ಅಂದರೆ ನಾವು ಯಾವ ಅನುಭವ ಕಾಣೋದಿಲ್ಲ. ಪಂಚ ಪ್ರಾಣ ಆಗಬೇಕು, ಅದು ದಶ ಪ್ರಾಣ ಆಗಬೇಕು ಲಿಂಗವೇ.
ಪಂಚಪ್ರಾಣ ಇದು ಒಂದು ಉಸಿರಾಟ ಆಡ್ತಕ್ಕಂಥದ್ದು ಪ್ರಾಣವಾಯು, ಕೆಳಗೆ ಹೋಗುವಂಥದ್ದು ಅಪಾನವಾಯು, ಕಂಠದಲ್ಲಿ ಧ್ವನಿ ಮಾಡ್ತಕ್ಕಂಥದ್ದು ಇದು ಉದಾನವಾಯು. ನಾಭಿಚಕ್ರದಲ್ಲಿ ಇದ್ಕೊಂಡು ಅಂಗಾಂಗಕ್ಕೆಲ್ಲ ಸರ್ವಾಂಗಕ್ಕೆಲ್ಲ ಅನ್ನ ಉಂಡ ಅನ್ನದ ರಸವನ್ನು ಹರಿಸ್ತಕ್ಕಂಥದ್ದು ಸಮಾನವಾಯು. ಇನ್ನು ವ್ಯಾನವಾಯು ಸಕಲ ರೋಮ ರೋಮಗಳಲ್ಲಿ ಕೂಡ ಅದು ಚೈತನ್ಯ ಕೊಡ್ತಕ್ಕಂಥದ್ದು. ಚರ್ಮಕ್ಕೊಂದು ಸಣ್ಣ ಇರುವೆ ಬಂದು ಹತ್ಕೊಂಡು ಒಮ್ಮೆಗೆ ನಮಗೆ ಅದ್ರ ಬಗ್ಗೆ ಜ್ಞಾನ, ಸ್ಪರ್ಶ ಜ್ಞಾನ ಆಗ್ತದೆ. ಅದು ವ್ಯಾನವಾಯು. ಅದು ಇವು ಪಂಚಪ್ರಾಣವಾಯುಗಳು, ಪಂಚವಾಯುಗಳು, ಪಂಚಪ್ರಾಣ. ಏ ಅವನಿಗೆ ಅದು ಅಂದ್ರೆ ಭಾಳ ಪಂಚಪ್ರಾಣ ಅಂತೀವಿ ನೋಡ್ರಿ. ಯಾವುದಾದ್ರೂ ಪ್ರೀತಿ ವಸ್ತು ಬಂದರೆ ಅವ್ರು ಅದು ವಸ್ತು ಅಂದ್ರೆ ಅವನಿಗೆ ಭಾಳ ಪಂಚಪ್ರಾಣ ರೀ. ಅದು ತಿನ್ನೋದಂದ್ರೆ ಪಂಚಪ್ರಾಣ, ಆ ಮಗು ಅಂದ್ರೆ ಪಂಚಪ್ರಾಣ. ಹೀಗೆ ಏನೇನೋ ವಸ್ತುಗಳಿಗೆ ನಾವು ಪಂಚಪ್ರಾಣ ಮಾಡ್ಕೊತೀವಲ್ಲ. ಇಲ್ಲಿ ಪ್ರಾಣಿಗೆ ಸ್ಥಳದಲ್ಲಿ ಎಲ್ಲಕ್ಕಿಂತ ಪಂಚಪ್ರಾಣ ಯಾವುದು ಅಂದರೆ ಅವನಿಗೆ ಲಿಂಗ, ಆ ಪರವಸ್ತು, ಅದೇ ಪಂಚಪ್ರಾಣ. ಅದಕ್ಕಾಗಿ ಏನು ಬೆಕ್ಕ ತ್ಯಾಗಕ್ಕೂ ಕೂಡ ಆತ ಸಿದ್ಧನಾಗಿರ್ತಾನೆ. ಇದು ಈ ಪ್ರಾಣಲಿಂಗ ಸ್ಥಳದಲ್ಲಿರುವಂಥ ಬಹಳ ಮಹತ್ವದ ಘಟ್ಟ ಇದು. ಈ ನಿಲುವಿಗೆ ಬಂದಾಗ ಮಾತ್ರ ನಮ್ಮ ಆಂತರಿಕ ಅನುಭವಗಳಾಗ್ತಾ ಇರ್ತವೆ, ಆಂತರಿಕ ಅನುಭವ ಆಗ್ತವೆ, ಅನುಭವ ಆಗ್ತವೆ, ಅನುಭವ ಆಗ್ತವೆ. ಅದಕ್ಕೆ ನಮ್ಮ ಹಡಪದ ಲಿಂಗಮ್ಮನವರು ಅನೇಕ ರೀತಿಯ ಸಾಧನೆಗಳನ್ನು ಹಡಪದ ಲಿಂಗಮ್ಮ, ಅಕ್ಕ ಮಹಾದೇವಿ, ನೀಲಾಂಬಿಕೆ ತಾಯಿ ನಮ್ಮ ಉಪದೇಶ ಮಾಡ್ತಾರೆ. ಎಂಥಂದ ಉಪದೇಶ ಮಾಡ್ತಾರಂದ್ರೆ ಪ್ರಚಂಡ ಪ್ರಕಾಶ ರೂಪ ಕಾಣುವಂಥ ಅನುಭವವನ್ನು ಅವ್ರು ಕಂಡಿದ್ದು ತಾವು ಹೇಳ್ತಾರೆ. ಅವ್ರ ಬಾಯಿಂದ ಕೇಳೋದು ಭಾಳ ಮುಖ್ಯ. ಅದು ಮಹಾಮಾತೆ ನೀಲಾಂಬಿಕೆ ಭಾಳ ದೊಡ್ಡ ಯೋಗಿಣಿ. ಏನು ಭಾರತ ದೇಶದ ಅನೇಕ ರೀತಿಯ ಯೋಗಿ ಋಷಿ ಮುನಿಗಳೇನು ಕಂಡಾರ, ಅದಕ್ಕಿಂತ ಎತ್ತರದ ನಿಲುವು ನಮ್ಮ ನೀಲಾಂಬಿಕೆ ತಾಯಿಯವರು ಸಾಧಿಸಿದರಿದ್ದರು. ಸಿದ್ದರಾಮ ಶಿವಯೋಗಿನಿ ಹೇಳ್ತಾರೆ, ಏನು ಯೋಗ ಕಂಡಾರೆ ಪ್ರಾಣಿಂಗ ಸ್ಥಳದಲ್ಲಿ ಅವರು ಎಂಥ ಯೋಗದ ಅನುಭವ ಪಡೆದಿದ್ರು ಅಂದರೆ, ಇಷ್ಟಲಿಂಗದಲ್ಲಿ ಕರಸ್ಥಲ ಇಷ್ಟಲಿಂಗದಲ್ಲಿ ಇಷ್ಟಲಿಂಗವೇ ನನ್ನ ಪ್ರಾಣ ಅಂತ ಇದರಲ್ಲಿ ಕೂಡೋದು. ಇದು ಕ್ರಿಯಾಲಿಂಗ, ಇದು ಪ್ರಾಣ ಆಗಬೇಕು, ಅದು ಪ್ರಾಣಿಂಗನೇ. ಪ್ರಾಣಿಂಗ ಸ್ಥಳದಲ್ಲಿ ಅಂತರಂಗದಲ್ಲಿ ಪ್ರಾಣಲಿಂಗವನ್ನು ಕಾಣಬೇಕು, ಅದು ಪ್ರಾಣಲಿಂಗನೇ. ಆಮೇಲೆ ಭಾವದಲ್ಲಿ ಭಾವವೇ ನನ್ನ ಎಲ್ಲ ಈ ವಿಶ್ವವೆಲ್ಲವೂ ಪಂಚ ಶಿವಮಯ ಪರವಸ್ತುಮಯ ಅಂಥೇಳಿ ಅಲ್ಲೆಲ್ಲ ಆ ಭಾವಲಿಂಗವೇ ಪ್ರಾಣ ಮಾಡಿಕೊಳ್ಬೇಕು. ಇಷ್ಟಲಿಂಗದಲ್ಲಿ ಶಿವಯೋಗ, ಪ್ರಾಣಲಿಂಗದಲ್ಲಿ ಶಿವಯೋಗ, ಭಾವಲಿಂಗದಲ್ಲಿ ಶಿವಯೋಗ, ಈ ಮೂರು ಥರದಲ್ಲಿ ನಾವು ಶಿವಯೋಗವನ್ನು ಕಾಣಬೇಕು. ಶಿವನಲ್ಲಿ ಸಾಮರಸ್ಯ ಪಡಿಬೇಕು, ಪರವಸ್ತುವಿನಲ್ಲಿ ಸಾಮರಸ್ಯ ಪಡಿಬೇಕು. ಯಾ ಅದಕ್ಕೆ ಖರೆ ಅಂದರೆ ಅದಕ್ಕೆ ಇದಕ್ಕೆ ಹಾಗೇನಿಲ್ಲ, ಪೂರ್ಣವಾಗಿ ತಿಳ್ಕೊಬೇಕಾಗ್ತದೆ ನಾವು ಚೆನ್ನಾಗಿ. ಕ್ರಿಯಾತ್ಮಕವಾಗಿ ಯೋಗ ಮಾಡೋದು ಕರಸ್ಥಲ ಇಷ್ಟಲಿಂಗದೊಳಗೆ. ಈ ಅಂಗೈಲಿರುವಂಥ ಇಷ್ಟಲಿಂಗದಲ್ಲಿ ಕೂಡ ನಾವು ಇದನ್ನು ಪ್ರಾಣ ಅಂತ ಭಾವಿಸ್ಕೊಳ್ಬೇಕು. ನಮ್ಮ ಪ್ರಾಣ ಇದು ಪ್ರಾಣಿಗೆ ಸ್ಥಳನ, ಆ ವಸ್ತುನೇ ಪ್ರಾಣ ಆದಾಗ ಇದು ಪ್ರಾಣನೇ. ಅಂಗೈಯ ಲಿಂಗದೊಳು ಕಂಗಳು ನಟ್ಟು, ನೋಡಿ ಶರಣರು ಹೇಳ್ತಾರೆ, ಅಂಗೈಯ ಲಿಂಗದೊಳು ಕಂಗಳು ನಟ್ಟು ಎವೆ ಹಳಸದೆ ಮನ ಕವನಿಡದೆ ಚಿತ್ರದ ರೂಹಿನ ತೆರನಂತೆ ಲಿಂಗವ ನೋಡಿ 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 ಕಂಗಳಲ್ಲಿ ಅಚ್ಚೊತ್ತಿ ಮನದಲ್ಲಿ ನೆನೆ ನೆನೆದು ನೆರೆವ ಲಿಂಗ ಸುಖ ಸಂಪನ್ನರನ್ನೇ ಲಿಂಗವೆಂಬೆನಯ್ಯ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಕರಸ್ಥಲ ಇಷ್ಟಲಿಂಗದಲ್ಲಿ ಯೋಗ ಹೆಂಗೆ ಮಾಡಬೇಕು ಅಂತಂದರೆ, ಅಂಗೈ ಲಿಂಗದೊಳಗೆ ದೃಷ್ಟಿ ಇಡಬೇಕು. ದೃಷ್ಟಿ ದೊಡ್ಡ ತೆರಿಬಾರ್ದು, ಪೂರ್ತಿ ಮುಚ್ಚಬಾರ್ದು, ಹೂವು ಪತ್ರಿ ಪೂರ್ತಿ ಒಟ್ಟಬಾರ್ದು, ಲಿಂಗ ಸ್ಪಷ್ಟವಾಗಿ ಕಾಣಬೇಕು. ಕಪ್ಪು ಲಿಂಗ ಕಪ್ಪು ಗುಡ್ಡೆ ಕನೆಕ್ಷನ್ ಆಗಬೇಕು ಎರಡು ಕೂಡ ಒಂದಕ್ಕೊಂದು. ಆ ಅಂಗೈ ಲಿಂಗದೊಳಗೆ ದೃಷ್ಟಿ ನಟ್ಟು ಎವೆ ಹಳಸಬಾರ್ದು, ಪಾಪೆ ಅಳಗಾಡಬಾರ್ದು. ಹಂಗೆ ಅಭ್ಯಾಸ ಮಾಡಬೇಕು, ಒಮ್ಮೆಲೆ ಬರಲ್ಲ. ಅಭ್ಯಾಸ ಅಭ್ಯಾಸ ಮಾಡ್ತಾ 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 ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೀಗೆ ಮಾಡ್ತಾ ಮಾಡ್ತಾ ಹೋದಾಗ ಬೆಳೀತದೆ. ಒಂದು ಎರಡು ಮೂರು ನಿಮಿಷ ಆದ್ಕೊಳ್ಳಿ ಕಣ್ಣಿಗೆ ನೀರು ಬರ್ತದೆ, ಅದು ಉದುರಿಸಿ ಮತ್ತೆ ನೋಡಬೇಕು, ಮತ್ತೆ ಬರ್ತವೆ, ಮತ್ತೆ ಉದುರಿಸಿ ಮತ್ತೆ ನೋಡಬೇಕು. ಹಿಂಗೆ ಅಭ್ಯಾಸ ಮಾಡಬೇಕು. ಹಿಂಗೆ ಕೆಲವಾರು ತಿಂಗಳು ಕಳೆದುಕೊಂಡು ದೃಷ್ಟಿ ಸ್ಥಿರವಾಗುವಂಥದ್ದು ಸಾಧಿಸ್ತದೆ. ಆವಾಗ ಆ ಲಿಂಗದಲ್ಲಿ ದೃಷ್ಟಿ ಇಟ್ಟು ಎವೆ ಹಳಸದೆ ಮನ ಕವನಿಡದೆ ಮನಸ್ಸು ಬೇರೆ ಕಡೆ ಹೋಗಬಾರ್ದು. ಇನ್ನೊಂದನ್ನು ಲಿಂಗ ಕೈಯ ಅಂಗೈಯಲ್ಲಿ ಕರಸ್ಥಲ್ಲಿ ಹಿಡ್ಕೊಂಡು ಈ ಮನಸ್ಸು ಬೇರೆ ಯಾವುದೋ ಆಲೋಚನೆ, ನಮ್ಮ ವ್ಯವಹಾರಿಕ ಆಲೋಚನೆ ಆಗಲಿ, ಅವ್ರು ಹಾಗಾದರು ಹೀಗಾದರು ಅನ್ನೋದಾಗಲಿ ಆಲೋಚನೆ ಮಾಡಬಾರ್ದು. ಮನ ಕವನಿಡದೆ ಚಿತ್ರದ ರೂಹಿನ ತೆರನಂತೆ ಸ್ಥಿರವಾಗಿ ನೋಡಬೇಕು. ಲಿಂಗವನ್ನು ನೋಡಿ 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 ಕಂಗಳಲ್ಲಿ ಅಚ್ಚೊತ್ತಿ ಈ ಕಣ್ಣಿನೊಳಗೆ ಈ ಲಿಂಗ ಅಚ್ಚೊತ್ತಬೇಕು. ಈ ಕಣ್ಣು ಲಿಂಗದಲ್ಲಿ ಅಚ್ಚೊತ್ತಬೇಕು, ಒಂದರ ಒಂದು ಬೆರಿಬೇಕು. ಮನ ಅಲ್ಲಿ ಸಾಮರಸ್ಯ ಆಗಬೇಕು. ಮನದಲ್ಲಿ ನೆನೆ ನೆನೆದು ನೆರೆವ, ಆದರೆ ನೆರೆವ ಬೆರೆವ ಲಿಂಗ ಸುಖ ಸಂಪನ್ನರು ಅವ್ರು ಯಾರು ಅಂದರೆ ಅವ್ರನ್ನೇ ನಾನು ಸ್ವತಃ ಲಿಂಗ ಅಂತ ಕರಿತೀನಿ, ದೇವರು ಅಂತ ಕರಿತೀನಿ ಅನ್ನೋಂಥ ಮಾತು. ಎಂಥ ಮಾತು ಇದು ಸಾಧಿಸಬೇಕು. ಅಂಗ ಇಷ್ಟಲಿಂಗದ ಮೂಲಕ ನೀಲಾಂಬಿಕೆ ತಾಯಿಯವರು ಸಾಧಿಸಿದರು. ಪರಮ ದಾಸೋಹವನ್ನು ನೆರೆ ಮಾಡಿ ಜಂಗಮದ ಪರಮ ಪ್ರಸಾದವನ್ನು ಸವಿದು ಸುಖದಿ ಕರದಿಷ್ಠ ಲಿಂಗದಳು ಶರೀರವ ನಿಂಬಿಟ್ಟ ಕರುಣೇ ನೀಲಮ್ಮ ಶರಣು ಯೋಗಿನಾಥ ಅಂತಾರೆ ಸಿದ್ದರಾಮೇಶ್ವರು. ತಾಯಿ ನೀಲಾಂಬಿಕೆ ದಾಸೋಹ ಮಾಡ್ತಿದ್ರು, ಅದ್ರ ಜೊತೆಗೆ ಶರಣರ ತೃಪ್ತಿಪಡಿಸೋದ್ರ ಜೊತೆಗೇನೆ ಕರದಿಷ್ಠ ಲಿಂಗದಳು ಶರೀರವನ್ನು ಇಂಬಿಟ್ಟ. ಸುಮ್ಮನೆ ಕಾಟಾಚಾರಕ್ಕೆ ಬಂದಾಯ್ತು, ನೀರು ಹಾಕಿದ್ರು ಹೂವು ಪತ್ರಿ ಅರ್ಧ ಹಿಂಗೆ ಊದ್ಪಡ್ಡಿ ಬೆಳೆದ ಪೂಜೆ ಆಯ್ತು ಅಂದ್ರೆ ಹೆಂಗೆ ಆಗ್ತದೆ? ಊಟದ ಪೂಜೆ ಇದು, ಪ್ರಸಾದ ಪೂಜೆ ಹಂಗಲ್ಲ. ಅದಕ್ಕೆ ಕೊಟ್ಟಿಲ್ಲ ಇವರು.
ಕರದಿಷ್ಟ ಲಿಂಗದೊಳು ಶರೀರವನ್ನಿಂಬಿಟ್ಟ, ಮನಸ್ಸು ಒಳಗೆ ಬೆರೆಸಿ ಶರೀರದೊಳಗೆ ಬೆರೆಸಿ ತಾನಿರದಂಗಾಗಿ, ಅಂದರೆ ಈ ತನುವೇ ಮರ್ತು ಹೋಗಬೇಕು. ಲಿಂಗದ ದೃಷ್ಟಿಟ್ಟು ನಾವು ಕೂತಾಗ ತಾಸುಗಳು ಉರುಳಿದು ಅಂದರೆ, ಒಂದು ತಾಸು ಮೀರ್ತು ಅಂದರೆ ಏನಾಗ್ತದೆ? ತನುವಿನ ಪ್ರಜ್ಞೆ ನಮಗಿರಲ್ಲ, ಲಿಂಗವೂ ಉಳಿಯಲ್ಲ. ನಮಗೆ ಇದ್ರ ಕರಸ ಲಿಂಗದಾಗ ಇದ್ದೀನಿ, ದೇಹ ಹಾಕಿ ಕೂತೀನಿ, ಯಾವುದು ಇರಲ್ಲ, ಬಯಲಾಗ್ತದೆ. ಕರದಿಷ್ಠ ಲಿಂಗದಳು ಶರೀರವ ನಿಂಬಿಟ್ಟ ಕರುಣಿ ನೀಲಮ್ಮ ಶರಣು ಯೋಗಿನಾಥ. ಯೋಗ ಸಾಮ್ರಾಟ್ ಅನ್ನುವಂಥ ಸಿದ್ದರಾಮ ಶಿವಯೋಗಿಗಳೇ ತಾಯಿ ನೀಲಾಂಬಿಕೆಯವರಿಗೆ, ನೀಲಮ್ಮ ತಾಯಿ ನಿನ್ನ ಯೋಗದ ಘನ ನಿಲುವಿಗೆ ನಾನು ನಮೋ ನಮೋ ಅಂತೀನಿ ಅಂತಾರೆ. ಇಂಥ ಮಹಾತಾಯಿರು ನಾವು. ಇನ್ನೊಂದು ಕಡೆ ಹೇಳ್ತಾರೆ, ಭಕ್ತಿ ಜ್ಞಾನ ಕ್ರಿಯಾದಿಗಳಿಂದ ಲಿಂಗದಲ್ಲಿ ನಿಬ್ಬೆರಗಾದ, ನಿಬ್ಬೆರಗು ಅಂದ್ರೆ ತನ್ನನ್ನು ತಾನು ಮರ್ತಂಥ ಭಕ್ತಿ ಜ್ಞಾನ ಕ್ರಿಯಾದಿಗಳಿಂದ ಲಿಂಗದಲ್ಲಿ ನಿಬ್ಬೆರಗಾದ ನೀಲಮ್ಮನ ಪಾದದ ಕಂದ ನಾನು, ಪಾದದ ಪಾದುಕೆ ನಾನು, ಪಾದದ ಸೇವಕ ನಾನು, ಪಾದದ ಧೂಳಿ ನಾನು, ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತಾರೆ. ಮಹಾತಾಯಿ ನೀಲಾಂಬಿಕೆಯವರು ಎಷ್ಟು ದೊಡ್ಡ ಒಂದು ಯೋಗದ ನಿಲುವು ಮುಟ್ಟಿರ್ಬೋದು ಅವರು ಇನ್ನೂ ನಮ್ಮ ಜನ ನಾವು ತಿಳ್ಕೊಂಡಿಲ್ಲ. ಅಂದರೆ ಅಲ್ಲಿ ದಾಸೋಹದ ಮನೆಗೆ ಅಡುಗೆ ನೀಡ್ತಿದ್ರು ಅನ್ನೋದು ಸೀಮಿತ ಮಾಡಿಬಿಟ್ಟಾರೆ. ಬಸವಣ್ಣವ್ರು ಧರ್ಮಪತ್ನಿ ಇದ್ದರಪ್ಪ ಅಂತ ಅಷ್ಟೇ ಹೇಳ್ತಾರೆ. ಆ ಮಹಾತಾಯಿ ಜಗತ್ ಒಂದರು ದೊಡ್ಡ ಯೋಗಿಗಳು ಮರಿಬಾರ್ದು. ಅಕ್ಕ ಮಹಾದೇವಿ ತಯಾರಾಗಬೇಕಾದ್ರೆ ನೀಲಾಂಬಿಕೆನೇ ಕಾರಣ. ಲಿಂಗಮ್ಮ ತಾಯಿಯವರಿಗೆ ಮನೆಯಾಗಿ ಇಟ್ಕೊಂಡು, ಮಹಾಮನೆಯಲ್ಲಿ ಇಟ್ಕೊಂಡು ಲಿಂಗಮ್ಮ ತಾಯಿಯವರಿಗೆ ಯೋಗ ವಿದ್ಯೆ ಕೊಟ್ಟವರು ನೀಲಾಂಬಿಕೆ ತಾಯಿ. ಯಾವ ಶರಣರು ಬಂದರು ಅವರಿಗೆಲ್ಲ ಯೋಗದ ಶಿವಯೋಗದ ಉತ್ತುಂಗ ಶಿಖರಕ್ಕೆ ಏರಿದಂಥ ಮಾರ್ಗವನ್ನು ತೋರಿಸಿದವರು ನೀಲಾಂಬಿಕೆ ತಾಯಿಯವರು. ಇಂಥ ಮಹಾತಾಯಿ ನೀಲಾಂಬಿಕೆ. ಶಿವಯೋಗದಲ್ಲಿ ಈ ಥರ ಪ್ರಾಣವೇ ಲಿಂಗ ಮಾಡ್ಕೋತಾರೆ. ಪ್ರಾಣಲಿಂಗಿಗೆ ಯೋಗ ಅಲ್ಲ, ಇದಕ್ಕೆ ಸುಮನ ಹಸ್ತ, ಸುಮನ ಹಸ್ತದ ಮೂಲಕ, ಅನುಭವ ಭಕ್ತಿಯ ಮೂಲಕ ಆ ಒಂದು ಜಂಗಮ ಲಿಂಗ, ಪರಾತ್ಪರ ವಸ್ತು ಲಿಂಗ ಏನಿದೆಯಲ್ಲ ಅದನ್ನು ಅರ್ಚನೆ ಮಾಡಿ ತನ್ನ ತಾನು ಮರೀತಾರೆ. ಅನಿಮಿಷನ ಪಾತ್ರ ಬರ್ತದೆ ಹನ್ನೆರಡು ಶತಮಾನ ಶರಣರಲ್ಲಿ. ಅನಿಮಿಷ ಯೋಗಿ, ಅದ್ಭುತ ಯೋಗಿ ಅನಿಮಿಷ. ಈಗಿನ ಪಟ್ಟದ ಕಲ್ಲು ಅಲ್ಲಿನ ಅರಸ ಆತ. ಅವನು ಎಲ್ಲೇ ಹೋದರೂ ಕೂಡ ದಿನನಿತ್ಯ ಒಂದು ದೇವಾಲಯದಲ್ಲಿ ಹೋಗಿ ಸ್ಥಾವಲಿಂಗಕ್ಕೆ ಪೂಜೆ ಮಾಡಿನೇ ಪ್ರಸಾದ ಸ್ವೀಕಾರ ಮಾಡವ. ಎಲ್ಲಿ ಗುಡಿ ಸಿಗಲಿಲ್ಲ, ಮಂದಿರ ಸಿಗಲಿಲ್ಲ, ಅಲ್ಲಿ ಪೂಜೆ ಅವನಿಗೆ ಆಗಲಿಲ್ಲ ಅಂದರೆ ಅವತ್ತು ಉಪವಾಸ ಇರ್ತಿದ್ದ. ಹೀಗೆ ಅವನ ನಿಯಮ ಇತ್ತು. ಬಸವ ಕಲ್ಯಾಣದ ಆಳ್ವಿಕೆಯ ಬಿಜ್ಜಳನ ಆಳ್ವಿಕೆಯಲ್ಲಿ ಈ ಪಟ್ಟದ ಕಲ್ಲು ಎಲ್ಲ ಅವ್ರ ಒಳಗೆ ಬರುವಂಥ ಸ್ಥಿತಿ. ಅಲ್ಲಿ ಮಹಾಗುರು ಬಸವೇಶ್ವರರು ಹೋಗ್ತಿದ್ರು ಮಹಾಮಂತ್ರಿಯಾಗಿ. ಹೋದಾಗ ಇವನ ನಿಷ್ಠೆಯನ್ನು ನೋಡಿಕೊಂಡು ಯಾಕಿಟ್ಟು ತ್ರಾಸಾಗ್ತಪ್ಪ, ಉಪವಾಸ ಉಳಿದ ಆತ. ಅವತ್ತು ಎಲ್ಲಿ ದೇವಾಲಯ ಸಿಗಲಿಲ್ಲ ಅಂತ ಅವನಿಗೆ, ಎಲ್ಲೋ ಹೋಗಿದ್ದ. ಹಾಗಲ್ಲ, ದೇವರು ನಿನ್ನಲ್ಲೇ ಇದ್ದಾನೆ, ದೇವಾಲಯದಲ್ಲಿ ಅಷ್ಟೇ ಅಲ್ಲ, ನೀನು ಹೃದಯದಲ್ಲಿ ದೇವರಿದ್ದಾನೆ, ಆ ದೇವರು ಈ ರೀತಿ ಇದ್ದಾನೆ, ನೀನು ಅಲ್ಲಿ ಇಲ್ಲಿ ಹೋಗೋದು ಬೇಡ, ಸ್ವತಂತ್ರವಾಗು, ಧಾರ್ಮಿಕವಾಗಿ ಸ್ವತಂತ್ರ ಆಗು ಅಂತ ಹೇಳಿ ಅವರಿಗೆ ದೀಕ್ಷಾ ಕೊಟ್ಟು ಸಂಸ್ಕಾರ ಕೊಟ್ಟು ಅಂತರಂಗದ ಲಿಂಗವನ್ನು ಸಹಸ್ರದಳದಲ್ಲಿ ಇರುವಂಥ ಆ ಚಿತ್ಕಲೆಯನ್ನು ತಂದು ಇಷ್ಟಲಿಂಗದಲ್ಲಿ ಕ್ರಿಯಾಲಿಂಗದಲ್ಲಿ ಕೊಟ್ಟು ಕರಸ್ಥಲದಲ್ಲಿ ಕೊಟ್ಟು ಇದರಲ್ಲಿ ಯೋಗ ಮಾಡು ಅಂತೇಳಿ ಇದರ ರಹಸ್ಯವನ್ನು ಮಹಾಗುರು ಬಸವೇಶ್ವರರು ತಿಳಿಸ್ತಾರೆ. ಆ ಅನಿಮಿಷ ವಸುದಿಶ ಮುಂದೆ ಅನಿಮಿಷ ಆಗೋ ಈತನೇ, ಆ ವಸುದಿಶನೇ ಲಿಂಗದಲ್ಲಿ ದೃಷ್ಟಿಟ್ಟು ಅಭ್ಯಾಸ ಮಾಡ್ತಾನೆ. ನಾವು ಎಷ್ಟೋ ಹೇಳ್ತೇವೆ, ಕೇಳ್ತೇವೆ, ಬಿಡ್ತೀವಿ, ಏನು ಮಾಡೋದಲ್ಲ ಮಟ್ಟದಲ್ಲ. ಇದು ಅವನು ಕುತೂಹಲ ಕಾಣ್ತು, ಇದೇನು ಹೊಸದಲ್ಲಪ್ಪ, ಬೇಡ ಹೊರಗಿಂದ ಬೇಡ, ನಿನ್ನೊಳಗೆ ದೇವರಿದ್ದಾನೆ, ಅದನ್ನು ಅರ್ಚನೆ ಮಾಡು, ಅನುಸಂಧಾನ ಮಾಡು, ಸಾಮರ್ಥ್ಯ ಸಾಧಿಸು ಅಂತ ಹೇಳಿದಾಗ ಕರಸ್ಥಲದ ಲಿಂಗದ ಅನುಭವದ ಈ ಪರಮಾನಂದದ ರಹಸ್ಯ ತಿಳಿಸಿದ ಕೂಡಲೇ ದಿನನಿತ್ಯ ಅವನು ಅಭ್ಯಾಸ ಮಾಡ್ದ. ಅದು ರುಚಿ ಹತ್ತಿಬಿಡ್ತು. ರುಚಿ ಹತ್ತಿ ರುಚಿ ಹತ್ತಿ ರುಚಿ ಹತ್ತಿ ಎಲ್ಲೋ ಅಡವಿದಾಗ ಹೋಗಿ ಕೂತು ಮಾಡಬೇಕನ್ನುವಂಥ ಒಂದು ಅವನಿಗೆ ಭಾವನೆ ಬಂತು. ಆತ ಹೋದ ಹೋದ ಅವನು ಮಲೆನಾಡಿದತ್ತ ಹೋದ. ಅಲ್ಲಿ ಹೋದ ಕೂಡಲೇ ಏನಾಯಿತು, ಅವನ ಕುದುರೆ ಹ್ಯಾಂಗೋ ತಪ್ಸ್ಕೊಂಡ್ಬಿಡ್ತು. ಸ್ವಲ್ಪ ವಿಶ್ರಾಂತಿ ಮಾಡೋ ಕಾಲ ಕುದುರೆ ತಪ್ಸ್ಕೊಂಡು ಹೋಯಿತು. ಸೇವಕರು ಒಂದು ಕಡೆ, ಇವ ಒಂದು ಕಡೆ ಆದ. ಕುದುರೆ ದಾರಿ ತಪ್ಪಿ ಹೋ ತಕೊಂಡು ಸೇವಕರು ಒಂದು ಕಡೆ, ಸೈನ್ಯ ಒಂದು ಕಡೆ, ಅವನ ಕಡೆ ಆದ. ಅಲ್ಲಿ ಅವನು ಇಳ್ದ, ಕುದುರೆ ಹತ್ತು ಹೋಯಿತು, ಮರಿ ಆಗೋಯ್ತು. ಸೇವಕರು ಹುಡ್ಕೋತ ಬರ್ತಾರೆ ರಾಜರಿಗೆ, ರಾಜ ಸಿಗಲ್ಲ. ಕೊನೆಗೆ ಕಂಡ್ರು, ಆಯ್ತು ಕುದುರೆನೂ ಹೋಯಿತು, ಏನು ಮಾಡಲಿ ಅಂದಾಗ, ಇಲ್ಲ ಕುದುರೆ ನನಗೊಂದು ಪಾಠ ಕಲಿಸಿರ್ಬೋದು, ಬಹುಶಃ ಈ ಮಲೆನಾಡಿನ ಸುಂದರವಾದಂಥ ಅರಣ್ಯದಲ್ಲಿ ನೀನು ಶಿವಯೋಗದಿಂದ ಮಗ್ನಾಗು ಅನ್ನುವಂಥ ಸಂದೇಶ ಕಾಣ್ತತಿದು ಅಂತ ಹೇಳಿ ತಾನಲ್ಲಿ ಯೋಗದಾಗ ಮಗ್ನ ಆದ. ಸೇವಕರಿಗೆ ಸೈನಿಕರಿಗೆ ಹೇಳ್ದ, ನಾನು ಬರೋದಿಲ್ಲಪ್ಪ, ನೀವು ಹೋಗ್ರಿ, ನಿಮ್ಮ ಪಾಡಿ ನೀವು ಹೋಗ್ರಿ, ನಾನು ಶಿವಯೋಗದ ಮಗ್ನ ಆಗ್ತೀನಿ ಅಂತ ಹೇಳಿ ಅಲ್ಲಿ ಅನಿಮಿಷ ಇವತ್ತು ಶಿರಾಳಕೊಪ್ಪ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಶಿವ ಶಿರಾಳಕೊಪ್ಪದಿಂದ ಸಮೀಪ ಬಳ್ಳಿಗಾವಿ ಇದೆ, ಅಲ್ಲಮ ಪ್ರಭುದೇವರು ಹುಟ್ಟಿದವರು. ಅದರ ನಂತರ ಮುಂದೆ ಒಂದು ಎರಡು ಕಿಲೋಮೀಟರ್ ಮೇಲೇ ಅನಿಮಿಷನ ಕೊಪ್ಪಲು ಅಂತ ಬರ್ತದೆ. ಅಲ್ಲಿ ಅನಿಮಿಷನ ಸ್ಥಳ. ನಾನು ಎರಡು ಸಲ ಹೋಗಿ ಬಂದೀನಿ, ಎರಡು ಸಲ ಆ ಪವಿತ್ರ ಸ್ಥಳಕ್ಕೆ ಹೋಗಿ ಬಂದೀನಿ ನಾನು. ಅಲ್ಲಿ ಅನಿಮಿಷ ಗೊಗ್ಗನ ತೋಟ ಅಂತಿತ್ತು. ಆ ಗೊಗ್ಗನ ತೋಟದಲ್ಲಿ ಸಣ್ಣದೊಂದು ಗುಹೆ ಮಾಡಿಕೊಂಡು ಕಲ್ಲು ಬಾಗಿ ಕಲ್ಲು ಮುಚ್ಚಿಕೊಂಡು ಒಳಗೆ ಮಗ್ನಾಗಿ ಕೂತ. ಅಂಗೈ ಲಿಂಗದೊಳಗೆ ಇಷ್ಟಲಿಂಗದಲ್ಲಿ ದೃಷ್ಟಿ ಇಟ್ಟು, ಅದರಲ್ಲಿ ಪ್ರಾಣ ಇಟ್ಟು, ಅದರಲ್ಲಿ ಮನಸ್ಸು ಬೆರೆಸಿ ಅಲ್ಲೇ ಸ್ಥಿರವಾಗಿ ಮಗ್ನ ಆದ. ಹತ್ತು ರುಚಿ, ಶಿವಯೋಗದ ರುಚಿ ಹತ್ತು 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 ಮೈ ಮರ್ತು ಕೂತ್ಬಿಟ್ಟ, ಬಾಹ್ಯ ಎಲ್ಲ ತೊರೆದ್ಬಿಟ್ಟ. ಅನಿಮಿಷ ಶಿವಯೋಗದಲ್ಲಿ ಅಷ್ಟು ಮಗ್ನ ಆಗ್ಬಿಟ್ಟ. ಎಷ್ಟೋ ಕಾಲ ಆಯ್ತು ಹೀಗೆ. ತೋಟದ ಮಾಲಕ ಅನಿಮಿಷ ಕುಳಿತಂಥ ತೋಟದ ಮಾಲಕ ಗೊಗ್ಗಯ್ಯ. ಅಲ್ಲೇ ಬಾವಿ ಇದೆ, ಇವತ್ತಿಗೆ ಆ ಬಾವಿ ಇದೆ ಜೀವಂತ. ಗುಹೆಯ ಪಕ್ಕದಲ್ಲಿ ಬಾವಿ ಇದೆ. ಇವತ್ತಿಗೆ ಮಾವಿನ ಮರಗಳದಾವ, ಪತ್ರಿ ಮರಗಳದಾವೆ. ಅವನು ಅದನ್ನು ಕಾವಲು ಮಾಡ್ತಿದ್ದ ಗೊಗ್ಗಯ್ಯ, ಇಲ್ಲಿ ಯಾರೂ ಅವ್ರ ಸಮಾಧಿಗೆ ಧಕ್ಕೆ ಬರಬಾರದು ಅಂತ. ಅಂಥ ಒಂದು ಶಿವ ಯೋಗ ಸಮಾಧಿಯಲ್ಲಿ ಲಿಂಗವೇ ಪ್ರಾಣ ಮಾಡಿಕೊಂಡು, ಪ್ರಾಣವೇ ತನ್ನ ಲಿಂಗ, ಲಿಂಗವೇ ಪ್ರಾಣ. ಬಬ್ಬಬ್ಬಬ್ಬ ಏನು ಮಗ್ನ ಆಗ್ತಾನೆ, ಮಗ್ನ ಆಗ್ತಾ ಮಗ್ನ ಆಗ್ತಾ ಮುಳುಗಿಬಿಟ್ಟ. ತಾನು ಅನ್ನೋದು ಮರಿತು, ಲಿಂಗ ಅನ್ನೋದು ಮರಿತು, ಎಲ್ಲ ಮರೆತು ಬಯಲ. ಅದೇ ದಾರಿಯಿಂದ ಅಲ್ಲಮ ಪ್ರಭುದೇವರು ಬರ್ತಾರೆ. ತನಗೊಬ್ಬ ಯೋಗ್ಯ ಗುರು ಬೇಕು ಅಂತ ಹುಡ್ಕೊಂತ ಬರ್ತಾರೆ. ಬರುವಂಥ ಪ್ರಸಂಗದಲ್ಲಿ ಆ ತೋಟದಲ್ಲಿ ನಿಂತು ಅನ್ವೇಷಣ ಜೊತೆ ಮಾತಾಡ್ತಾರೆ. ಅನ್ವೇಷಣ ಜೊತೆ ಮಾತಾಡಿ ತನುವ ತೋಟವ ಮಾಡಿ ಮನವ ಗುದ್ದಲಿ ಬಾಡಿ ಐದು ಕರೆದನ ಯಾ ಭ್ರಾಂತಿಯೇ ಬೇರ ಅನ್ನೋ ವಚನ ಅಲ್ಲಿ ಹೇಳಿ ಅವನಿಗೊಂದು ಮಾರ್ಗದರ್ಶನ ಮಾಡ್ತಾರೆ. ಹೊರಗಿನ ತೋಟದ ಜೊತೆಯಲ್ಲಿ ಆಂತರಿಕ ತೋಟನು ಮಾಡಪ್ಪ, ಭ್ರಾಂತಿ ಬೇರೆ ಕಡಿ ಅಂತ ಹೇಳಿ ಅವನಿಗೆ ಬೋಧನೆ ಮಾಡ್ತಾರೆ. ಅವನ ಕೈ ತೋರಿಸ್ತಾನೆ ಹೀಗೆ ಹೀಗೆ ಅಂತ ಯೋಗದಾಗ ಕೂತಾರೆ ಅಂತ. ಅವ್ರಿಗೆ ಆಶ್ಚರ್ಯ ಪ್ರಭುದೇವರಿಗೆ. ಅವಾಗ ಕಲ್ಲು ಬಾವಿಗೆ ಸರಿಸಿ ಒಳಗೆ ಹೋಗ್ತಾರೆ. ಒಳಗೆ ಏನೋ ಅದು ಹಾ ಇಲ್ಲ ಹೂ ಇಲ್ಲ, ಕುಂತು ಬಿಡ್ತಾರೆ. ಮಗ್ನ ಕೂತ್ಬಿಡ್ತಾನೆ. ಪಶ್ಚಿಮ ಪದ್ಮಾಸನದಲ್ಲಿ ಕೂತ್ಕೊಂಡು ಚನ್ನಬಸವಣ್ಣ ಹೇಳಿದಂಗೆ ಪಶ್ಚಿಮ ಪದ್ಮಾಸನದಲ್ಲಿ ಕೂತ್ಕೊಂಡು ಅಂಗೈಯಲ್ಲಿ ಇಷ್ಟಲಿಂಗ ಹಿಡ್ಕೊಂಡು ಇಷ್ಟಲಿಂಗದಲ್ಲಿ ದೃಷ್ಟಿ ಇಟ್ಟು ಆ ಲಿಂಗದಲ್ಲಿ ಮನಸ್ಸಿಟ್ಟು ಆ ಲಿಂಗದಲ್ಲಿ ಪ್ರಾಣ ಇಟ್ಟು ಬೆರೆಸಿ ತನ್ನನ್ನೇ ತಾನು ಮರೆತು ಲಿಂಗವು ಬೇರೆ ತಾನು ಬೇರೆ ಅನ್ನುವಂಥನ್ನೇ ಮರೆತು ಲಿಂಗವೇ ಪ್ರಾಣ ಮಗ್ನ ಅನಿಮಿಷ ದೇವ. ಸಾಧ್ಯ ಆದ ಮಟ್ಟಿಗೆ ನಾವು ಕೂಡ ಆ ಸುಖ ಪಡಿಬೇಕು. ಭೌತಿಕ ಸುಖ ನಾಶ ಇದು, ಹೋಗ್ತಾ ಕೈ ಬಿಡ್ತತಿದೆಲ್ಲ. ನಮ್ಮ ದೇಹದ ಅಂಗಾಂಗಗಳೇ ನಮ್ಮ ಕೈ ಬಿಡ್ತವೆ. ನಮ್ಮ ಕಣ್ಣು ಹೀಗೆ ಇರಲ್ಲ, ನಮ್ಮದೇನು ರೂಪ ಅದ ಹೀಗೆ ಇರಲ್ಲ. ಚರ್ಮ ಸುಕ್ಕು ಕಟ್ತದ, ಕೂದಲು ಬಿಳಿ ಆಗ್ತವ, ಹಲ್ಲು ಬಿದ್ದು ಹೋಗ್ತವೆ, ಕಣ್ಣು ಒಳಗೆ ಹೋಗ್ತವೆ, ಮುಪ್ಪು ಆವರಿಸ್ತದೆ, ದೇಹ ಶಿಥಿಲ ಆಗ್ತದೆ. ಇದೇ ನಮ್ಮ ಕೈ ಒಳಗಿಲ್ಲ. ಇದು ಇರುವುದ್ರ ಒಳಗಾಗನೆ ಮಾಡುವಂಥ ಅಪ್ಪ BASAVANNA ಅದಕ್ಕೆ ಹೇಳ್ತಾರೆ, ಅಲ್ಲೂ ಹೋಗಿ ಬೆನ್ನು ಬಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪ ಒಳೆಯದ ಮುನ್ನ ಪೂಜಿಸೋ ಕೂಡಲ ಸಂಗಮ ದೇವನ ಅಂತ. ಹೀಗೆ ಮಹಾಗುರು ಬಸವೇಶ್ವರರು ಹೇಳಿರತಕ್ಕಂಥ ಷಟ್ಸ್ಥಳ ತತ್ವಜ್ಞಾನದಲ್ಲಿ ನಾವು ಪ್ರಾಣಿಕ ಸ್ಥಳವನ್ನು ಇವತ್ತು ಚಿಂತನೆ ಮಾಡ್ತಾ ಇದ್ದೀವಿ. ಪ್ರಾಣಿಕ ಸ್ಥಳದಲ್ಲಿ ಎಂಥೆಂಥ ಯೋಗಿಗಳಾಗಿದ್ದಾರೆ, ಎಂಥೆಂಥ ಯೋಗದ ನಿಲುವು ಇದೆ ಅನ್ನುವಂಥದ್ದನ್ನು ನಾವು ಇನ್ನೂ ಹೆಚ್ಚು ನಾವು ತಿಳ್ಕೊಳ್ಳೋಣ. ಭಾಳ ಅಗದಷ್ಟು ಅಗದಷ್ಟು ಆಳ ಇದೆ ಇದು. ಇದು ಭಾಳ ಮಹತ್ವದ ಸ್ಥಾನ ಅದ. ಭಾರತ ದೇಶದ ಯೋಗದ ಆಸಕ್ತರು ಮೊದಲು ಈ ಪ್ರಾಣಿಕ ಸ್ಥಳದತ್ತ ನೋಡಬೇಕು. ಮಹಾಗುರು ಬಸವೇಶ್ವರರು, ಚನ್ನಬಸವೇಶ್ವರರು, ಅಕ್ಕಮಹಾದೇವಿ ಮುಂತಾದ ಶರಣರು ಕೊಟ್ಟಿರುವಂಥ ಷಟ್ಸ್ಥಳ ಕ್ರಮದ ಪ್ರಾಣಿಕ ಸ್ಥಳದತ್ತ ನೋಡಿದರೆ ನಿಜವಾದ ವೈಜ್ಞಾನಿಕ ಯೋಗ ನಮಗೆ ಸಿಗ್ತದೆ ಅಂಥೇಳಿ ನಾವು ಚಿಂತನೆ ಮಾಡೋಣ.